ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಸರ್, TATA Indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಅದು 2015.
2012?
15, 15.
15. ಓನರ್ ಎಷ್ಟಾಗಿದ್ರಣ್ಣ?
ತರ್ಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್ ಇಲ್ಲ ಅಣ್ಣ, ಇನ್ನೆಲ್ಲ ಇದೆ.
ಇನ್ಸೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ?
ಹಂಗೆ ಕೊಡ್ತೀನಿ ಅಣ್ಣ.
ಲೋನ್ ಇಲ್ಲ ಗಾಡಿ ಮೇಲೆ?
ಏನೂ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,30,000 ಓಡಿದೆ.
ಟೈರ್ ಕಂಡೀಷನ್ ಅಣ್ಣ?
ಅಣ್ಣ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಅಣ್ಣ, ಟೈರೆಲ್ಲ 80% ಇದೆ.
ಇದು ಫೀಚರ್ಸ್ ಏನು ಗಾಡಿದು ಒಳಗಡೆ?
ಅಣ್ಣ, ಪವರ್ ಸ್ಟೇರಿಂಗ್ ಬರುತ್ತೆ. ಸಿಸ್ಟಮ್ ಇದೆ. ಮಿರರು ಮಾಮೂಲಿ ಇದೆ ಅಣ್ಣ, ನಾರ್ಮಲ್ ಅಡ್ಜಸ್ಟಬಲ್ ಮಿರರು.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ, AC ಇದೆ.
AC ಐತೆ.
ಹಾಂ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
18ರಿಂದ 20 ಬರುತ್ತಣ್ಣ.
ಡೆಂಟು ಕ್ರಚಸ್ ಏನಿಲ್ವಾ ಗಾಡಿ?
ಏನಿಲ್ಲ ಅಣ್ಣ, ಮುಂದೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ.
ಲೊಕೇಶನ್ ಗಾಡಿ ಇರೋದು?
ಹಾಂ, ಬೆಂಗಳೂರು ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ.
ಹಾಂ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, 95,000 ಹೇಳ್ತೀನಿ. ಹಾಂ, ಬೇಕಾದರೆ ಯಾರಾದರೂ ಕಸ್ಟಮರ್ ಫೋನ್ ಮಾಡಿದ್ರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀನಿ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಅಣ್ಣ, 95 ಹೇಳಿದ್ದೀನಿ. ಫೋನ್ ಮಾಡಿ ಅಣ್ಣ, ಒಂದು ಇನ್ನೂ ಸ್ವಲ್ಪ ಬೇಕಾದ್ರೆ ಕಡಿಮೆ ಮಾಡೋಣ, ಇನ್ನೊಂದು 5-10 ಸಾವಿರ.
ಒಂದು 5-10 ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ, ಹೇಳಿ. ಓಕೆ ಅಣ್ಣ, thanks ಅಣ್ಣ.
Thank you.